ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರಕ್ಕೋ. ಆಮೇಲೆ ಕದಡಿಟ್ಕೊಂಡಿದ್ದ ಆಮ್ಲೆಟ್ ಮಿಕ್ಸ್ನ ಹಂಗೆ ಮೇಲಿಂದ ಉಯ್ದ್ಬಿಟ್ರಕ್ಕೋ. ಅದನ್ನು ಹಾಗೆ ಮಿಕ್ಸ್ ಮಾಡದೆ ಮುಚ್ಚಿಟ್ಟು ಮೂರಿಂದ ಐದು ನಿಮಿಷ ಬೇಯಕ್ಕೆ ಬಿಟ್ರು ನೋಡು, ಕಮ್ಮಿ ಊರಿನಲ್ಲಿ. ಆಮೇಲೆ ಮುಚ್ಚಳ ತೆಗೆದ್ರು, ಮಸಾಲ ಆಮ್ಲೆಟ್ ಥರ ಆಗಿತ್ತಕ್ಕೋ. ಅದನ್ನೇ ತಿರ್ವಾಕಿ ಬೇಕಂದ್ರೆ ನಾಲ್ಕು ಭಾಗ ಮಾಡಿಕೊಂಡು ತಿರ್ವಾಕ್ಬೋದಂತಕ್ಕೋ. ಅಟ್ಟೆಯ ಇದನ್ನ ಒಂದರಿಂದ ಎರಡು ನಿಮಿಷ ಹಂಗೆ ಬಿಸಿ ಪ್ಯಾನ್ನಲ್ಲೇ ಬಿಟ್ಬಿಡ್ಬೇಕಂತೆ ನೋಡು. ಅಟ್ಟೆಯ ಮೊಟ್ಟೆ ಮಸಾಲ ಆಮ್ಲೆಟ್ ರೆಡಿನಕ್ಕೋ.
ಆಹಾ ಹಾ ಹಾ, ಬಿಸಿ ಬಿಸಿಯಾಗಿದೆ, ನೋಡೋದಕ್ಕೂ ಅದ್ಭುತವಾಗಿ ಕಾಣಿಸ್ತಾ ಇದೆ.
ಹೌದು.
ಹ್ಞೂ ಅಣ್ಣವ್ರಕ್ಕೋರೆ, ಈ ರೆಸಿಪಿ ಸೂಪರೋ ಸೂಪರ್.
Bombat Baadoota.